ಸಮಯ ಸಮಯಕ್ಕೆ ಗೌರವ ನೀಡಿದರೆ ಮುಂದೆ ಸಮಯವೇ ನಿಮಗೂ ಗೌರವ ತಂದುಕೊಡುತ್ತದೆ. ಪ್ರತಿ ದಿನವನ್ನು ನಮ್ಮ ಕೊನೆಯ ದಿನವೆಂಬಂತೆ ಕಳೆಯಬೇಕು. ಬದುಕು ಪ್ರತಿ ಕ್ಷಣದ ಸಂಭ್ರಮ. ಬನ್ನಿ, ಪ್ರತಿ ಕ್ಷಣವನ್ನು ಸಂಭ್ರಮಿಸೋಣ.
ಓಂ ಶಾಂತಿ. ಆತ್ಮೀಯರೇ, ಇಂದು ಅದ್ಭುತ ಇತಿಹಾಸವನ್ನು ತನ್ನೊಳಗೆ ಅಡಗಿಸಿಟ್ಟಿರುವ, ಅನೇಕ ಪ್ರಶ್ನೆಗಳಿಗೆ ಉತ್ತರಿಸಬಲ್ಲ, ನಮ್ಮನ್ನೂ ಕೂಡ ಬಂಧಿಸಿಟ್ಟಿರುವ ಕಾಲಚಕ್ರ ವಿಶಾಲ ಸೃಷ್ಟಿ ನಾಟಕದ ಪರಿಚಯ ಮಾಡಿಕೊಳ್ಳೋಣ. ಅಷ್ಟಕ್ಕೂ ಈ ಕಾಲಚಕ್ರ ಅಂದ್ರೇನು? ನೋಡಿ, ಹೇಗೆ ಹಗಲಿರುಳಿನ ಚಕ್ರವಿದೆ, ಋತುಗಳ ಚಕ್ರ, ಸಪ್ತ ದಿನಗಳ ವಾರ ಚಕ್ರ, ಹನ್ನೆರಡು ಮಾಸಗಳ ವರ್ಷ ಚಕ್ರ, ನೀರು ಸಾಗರದಿಂದ ಹೊರಟು ಪುನಃ ಸಾಗರ ಸೇರುವ ಬಾಷ್ಪೀಕರಣ ಚಕ್ರ, ಮನುಷ್ಯನ ಜನ್ಮ ಪುನರ್ಜನ್ಮದ ಚಕ್ರಗಳಿವೆ, ಹಾಗೆ ಸಮಯದ ಚಕ್ರವಿದೆ. ಚಕ್ರ ಎಂಬ ಶಬ್ದವು ಪುನರಾವೃತ್ತಿಯ ಸಂಕೇತವಾಗಿದೆ. ಅಂದರೆ ಆದಿ ಅಂತ್ಯವಿಲ್ಲ, ನಿತ್ಯ ತಿರುಗುವುದೇ ಅದರ ಕೆಲಸ. ಅದಕ್ಕಾಗಿ ಈ ಕಾಲಚಕ್ರವನ್ನು ಅನಾದಿ ಎನ್ನಲಾಗುತ್ತದೆ. ಆಲ್ಮೋಸ್ಟ್ ಚಕ್ರಗಳಲ್ಲಿ ನಾಲ್ಕು ಹಂತ ಅಥವಾ ಭಾಗಗಳಿರುತ್ತೆ. ಹಗಲಿರುಳಿನ ಚಕ್ರದಲ್ಲಿ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ, ಪುನಃ ಬೆಳಿಗ್ಗೆ ಆಗುತ್ತದೆ. ಋತುಗಳು ಅಷ್ಟೇ, ಮುಖ್ಯವಾಗಿ ಬೇಸಿಗೆ, ವಸಂತ, ಮಳೆಗಾಲ, ಚಳಿಗಾಲ ಹೀಗೆ ಪುನರಾವರ್ತನೆಗೊಳ್ಳುತ್ತದೆ. ಮನುಷ್ಯರ ಜನ್ಮ ಪುನರ್ಜನ್ಮದಲ್ಲೂ ಬಾಲ್ಯ, ಯುವ, ಗೃಹಸ್ಥ, ವೃದ್ಧ ಎಂಬ ನಾಲ್ಕು ಅವಸ್ಥೆಗಳಿವೆ. ಅದೇ ರೀತಿ ಈ ಕಾಲಚಕ್ರದಲ್ಲಿಯೂ ಸತ್ಯ, ತ್ರೇತ, ದ್ವಾಪರ, ಕಲಿಯುಗ ಎಂಬ ನಾಲ್ಕು ಯುಗಗಳಿದೆ. ಹಾಗಾದರೆ ಕಲಿಯುಗದ ನಂತರ ಏನ್ ಬರ್ಬೇಕು? ಸತ್ಯುಗ ಬರಲೇಬೇಕು. ಕೆಲವರು ಯೋಚಿಸ್ತಾರೆ, ಇಂಥ ಘೋರ ಕಲಿಯುಗ ಹೇಗೆ ಸತ್ಯುಗ ಆಗುತ್ತದೆ? ನೋಡಿ, ಘೋರ ಅಂಧಕಾರದ ಅಮಾವಾಸ್ಯೆ ರಾತ್ರಿಯೂ ಸುಂದರ ಮುಂಜಾವಾಗಿ ತಂತಾನೇ ಬದಲಾಗುತ್ತದೆ. ಇದು ಯಾವ ಮನುಷ್ಯರ ಕೆಲಸ ಅಲ್ಲ. ಅದೇ ರೀತಿ ದೈವಿಕ ರಚನೆಯಲ್ಲಿಯೂ ವ್ಯವಸ್ಥೆ ಇದೆ. ಘೋರ ಪಾಪಾಚಾರದ ಕಲಿಯುಗವು ನಿಧಾನವಾಗಿ ಸತ್ಯುಗದಲ್ಲಿ ಬದಲಾಗೇ ಆಗುತ್ತದೆ. ನಮಗೆ ಇಷ್ಟನೋ ಕಷ್ಟನೋ, ಆದರೆ ಪರಿವರ್ತನೆ ಸೃಷ್ಟಿ ನಿಯಮ. ಹಾಗಾದರೆ ಆತ್ಮೀಯರೇ, ಈ ಕಾಲಚಕ್ರದ ಅವಧಿ ಎಷ್ಟಿರಬಹುದು? ರಾತ್ರಿ ಹಗಲಿನ ಚಕ್ರದ ಅವಧಿ ಇಪ್ಪತ್ನಾಲ್ಕು ಗಂಟೆ, ಋತುಗಳ ಚಕ್ರದ ಅವಧಿ ಒಂದು ವರ್ಷ. ಹಾಗೆಯೇ ಈ ಕಾಲಚಕ್ರದ ಅವಧಿಯು ಐದು ಸಾವಿರ ವರ್ಷವಾಗಿದೆ. ಏಕೆ ಆಶ್ಚರ್ಯವಾಯಿತಾ? ಆಶ್ಚರ್ಯವಾಗತ್ತೆ. ಏಕೆಂದರೆ ನಮ್ಮ ಶಾಸ್ತ್ರ ಪುರಾಣಗಳು ಒಂದೊಂದು ಯುಗವನ್ನು ಲಕ್ಷಾಂತರ ವರ್ಷವೆಂದು ತಿಳಿಸಿದೆ. ನೀವು ಕೇಳಬಹುದು, ಐದು ಸಾವಿರ ವರ್ಷ ಎಂದು ಯಾವ ಆಧಾರದ ಮೇಲೆ ಹೇಳುವಿರಿ? ಏನಾದರೂ ಪ್ರೂಫ್ ಇದೆಯಾ? ಸ್ನೇಹಿತರೆ, ಪ್ರೂಫ್ ಕೊಡಕ್ಕೆ ಮುಂಚೆ ಕೆಲವು ಪ್ರಶ್ನೆಗಳನ್ನ ನಿಮ್ ಮುಂದಿಡ್ಲಾ? ಶಾಸ್ತ್ರಗಳಲ್ಲಿ ಲಕ್ಷಾಂತರ ವರ್ಷ ಅಂದಿರುವುದಕ್ಕೆ ಏನಾದರೂ ಪ್ರೂಫ್ ಇದೆಯಾ?
ಇಪ್ಪತ್ನಾಲ್ಕು ಗಂಟೆಯನ್ನು ಅರವತ್ತು ಸೆಕೆಂಡ್ಗೆ ಒಂದು ನಿಮಿಷ, ಅರವತ್ತು ನಿಮಿಷಕ್ಕೆ ಒಂದು ಗಂಟೆ ಎಂದು ವಿಂಗಡಿಸುವ ಬದಲು ನೂರು ಸೆಕೆಂಡ್ಗೆ ಒಂದು ನಿಮಿಷ ಎಂದು ಕೂಡ ವಿಂಗಡಿಸಬಹುದು. ಆಗಲೂ ರಾತ್ರಿ ಹಗಲಿನಲ್ಲಿ ಯಾವ ವ್ಯತ್ಯಾಸವಾಗುವುದಿಲ್ಲ. ಆದರೆ ಅದಕ್ಕೆ ನಾವು ಯಾವ ಪುರಾವೆ ಕೇಳದೆ ಅದಕ್ಕನುಗುಣವಾಗಿ ಜೀವನವನ್ನು ರೂಪಿಸಿಕೊಂಡಿದ್ದೇವೆ. ಹಾಗೆ ಋತುಗಳ ಚಕ್ರ ಒಂದು ವರ್ಷದ್ದು, ಒಂದು ವರ್ಷದಲ್ಲಿ ಎಷ್ಟು ದಿನ? ಮುನ್ನೂರ ಅರವತ್ತೈದು. ಯಾರು ಹೇಳಿದ್ದು? ಮಾಡರ್ನ್ ಸೈನ್ಸ್ ಹೇಳಿದ್ದು. ಹಾಗೆಯೇ ಹಿಂದೂ ಕ್ಯಾಲೆಂಡರ್ ಕೂಡ ಒಂದು ವಿಜ್ಞಾನದ ಆಧಾರದ ಮೇಲೆಯೇ ರಚಿಸಲ್ಪಟ್ಟಿದೆ. ಇದು ಭಾರತ ವಿಶ್ವಕ್ಕೆ ಮಹತ್ವದ ಶೂನ್ಯ ಕೊಟ್ಟ ದಿನಗಳಲ್ಲಿ ವಿಕಸಿತವಾಯಿತು. ಹಿಂದೂ ಕ್ಯಾಲೆಂಡರ್ ಪ್ರಕಾರ ವರ್ಷದಲ್ಲಿ ಮುನ್ನೂರ ಐವತ್ನಾಲ್ಕು ದಿನಗಳಿವೆ. ಯಾವುದು ಸರಿ? ಮುನ್ನೂರ ಐವತ್ನಾಲ್ಕು ದಿನವೋ ಅಥವಾ ಮುನ್ನೂರ ಅರವತ್ತೈದು ದಿನಗಳು? ಹಿಂದೂ ಕ್ಯಾಲೆಂಡರ್ ಪ್ರಕಾರವು ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಸಮುದ್ರದ ನೀರು ಉಕ್ಕುತ್ತದೆ, ಅಷ್ಟು ಅಕ್ಯುರೇಟ್ ಆಗಿದೆ. ಆದರೆ ಪ್ರಪಂಚ ಯಾವ ಕ್ಯಾಲೆಂಡರ್ಗೆ ಮಾನ್ಯತೆ ಕೊಟ್ಟಿದೆ? ಗ್ರಿಗೋರಿಯನ್ ಕ್ಯಾಲೆಂಡರ್ಗೆ. ಭಾರತದಲ್ಲಿ ಎರಡು ಕ್ಯಾಲೆಂಡರ್ ಅನ್ನು ಬಳಸುತ್ತೇವೆ. ಹಬ್ಬ ಹರಿದಿನಗಳನ್ನು ಹಿಂದೂ ಕ್ಯಾಲೆಂಡರ್ ಪ್ರಕಾರ, ವ್ಯಾಪಾರ ವ್ಯವಹಾರವನ್ನು ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಮಾಡುತ್ತಿದ್ದೇವೆ. ಆದರೆ ಎರಡೂ ಕ್ಯಾಲೆಂಡರಲ್ಲಿ ಇದು ಸರಿ ಅಥವಾ ತಪ್ಪು ಎಂದು ಯಾರು ಹೇಳಲಿಲ್ಲ. ದಿನದ ಇಪ್ಪತ್ನಾಲ್ಕು ಗಂಟೆಯ ವಿಭಜನೆಗೆ ವರ್ಷದ ಮುನ್ನೂರ ಅರವತ್ತೈದು ಅಥವಾ ಮುನ್ನೂರ ಐವತ್ನಾಲ್ಕು ದಿನಕ್ಕೆ ಯಾವುದೇ ಪ್ರೂಫ್ ಇಲ್ಲವೆಂದ ಮೇಲೆ ಕಾಲಚಕ್ರದ ಐದು ಸಾವಿರ ವರ್ಷವನ್ನು ಯಾಕೆ ಸ್ವೀಕರಿಸಬಾರದು? ಕೆಲವೊಂದನ್ನು ಪ್ರಶ್ನೆ ಮಾಡಲಾಗುವುದಿಲ್ಲ, ಸ್ವೀಕರಿಸಬೇಕಾಗುತ್ತದೆ. ಆದರೆ ಈ ಐದು ಸಾವಿರ ವರ್ಷಕ್ಕೆ ಪ್ರೂಫ್ ಇದೆ. ಹಿಂದೂ ಸಂಸ್ಕೃತಿಯ ಪ್ರಕಾರ ಮಹಾಭಾರತ ಯುದ್ಧ ನಡೆದು ಐದು ಸಾವಿರ ವರ್ಷಗಳಾಗಿದೆ. ಅದೇ ಮಹಾಭಾರತದ ಅಂತಿಮ ಪರ್ವದಲ್ಲಿ ಹೇಳಲಾಗಿದೆ, ಮನೆ ಮನೆಯಲ್ಲಿ ಮಹಾಭಾರತ ಶುರುವಾದಾಗ ತಿಳಿಯಿರಿ, ಪುನಃ ಮಹಾಭಾರತ ಕಾಲ ಪ್ರಾರಂಭವೆಂದು. ಸ್ನೇಹಿತರೆ, ಇಂದು ವರ್ತಮಾನ ಸಮಯ ಹೇಗಿದೆ? ಮನೆ ಮನೆಯಲ್ಲೂ ಮಹಾಭಾರತವೇ ನಡೆಯುತ್ತಿದೆ. ಪ್ರಸ್ತುತ ಸಮಯ ನೋಡುವಾಗ ನನಗೆ ಮಹಾಭಾರತದ ಒಂದು ಸನ್ನಿವೇಶ ನೆನಪಾಗುತ್ತಿದೆ. ಅಶ್ವತ್ಥಾಮ ತನ್ನ ತಂದೆಯನ್ನು ಕೊಂದ ಕೋಪದ ಕಾರಣ ತನ್ನ ಬಳಿ ಇದ್ದ ಶಕ್ತಿಶಾಲಿ ನಾರಾಯಣ ಅಸ್ತ್ರವನ್ನ ಪಾಂಡವ ಸೇನೆಯ ಮೇಲೆ ಪ್ರಯೋಗಿಸಿದ. ಆತ್ಮೀಯರೇ, ಈ ಅಸ್ತ್ರದ ವಿಶೇಷತೆ ಏನು ಗೊತ್ತಾ? ಯಾರ ಬಳಿ ಶಸ್ತ್ರವಿದೆಯೋ ಅವರನ್ನೇ ನಾಶ ಮಾಡುವುದು. ಆದ್ದರಿಂದ ಈ ಅಸ್ತ್ರವನ್ನು ಎದುರಿಸಲು ಸಾಧ್ಯವಿರಲಿಲ್ಲ. ಆದರೆ ಜಾಣ ಶ್ರೀಕೃಷ್ಣ ಎಲ್ಲರಿಗೂ ಶಸ್ತ್ರವನ್ನು ತ್ಯಜಿಸಿ ಮನಸ್ಸಿನಲ್ಲಿಯೂ ಕೂಡ ಯುದ್ಧದ ಯೋಚನೆ ಮಾಡದೆ ಭಕ್ತಿಯಿಂದ ಕೈ ಮುಗಿದು ನಿಲ್ಲಲು ಹೇಳಿದ. ಅಶ್ವತ್ಥಾಮ ಹೂಡಿದ ಅಸ್ತ್ರ ಸಮಯ ಕಳೆದಂತೆ ಶಾಂತವಾಯಿತು. ಹೀಗೆ ಪಾಂಡವ ಸೇನೆ ಸುರಕ್ಷಿತವಾಯಿತು. ಎಲ್ಲಾ ಕಡೆ ಯುದ್ಧ ಮಾಡಿ ಗೆಲ್ಲಲು ಸಾಧ್ಯವಿಲ್ಲ.
ಪ್ರಕೃತಿಯ ಈ ವಿಕೋಪವನ್ನು ತಾಳಲು ನಾವು ಸ್ವಲ್ಪ ದಿನ ಎಲ್ಲ ಬಿಟ್ಟು ಮನೆಯಲ್ಲಿಯೇ ಉಳಿಯಬೇಕಾಗುತ್ತದೆ. ಆಲ್ರೆಡಿ ವೈರಸ್ ಎಲ್ಲರನ್ನೂ ಮನೆಯಲ್ಲಿ ಲಾಕ್ ಮಾಡಿದೆ. ಕೆಲವರಿಗೆ ವರ್ಕ್ ಫ್ರಮ್ ಹೋಮ್ ಅದರ ಟೆನ್ಷನ್, ಕೆಲವರಿಗೆ ನಾಳೆ ಚಿಂತೆ, ಕೆಲವರಿಗೆ ದುಡಿಮೆ, ಊಟ ಇತ್ಯಾದಿ ವ್ಯವಸ್ಥೆ ಬಗ್ಗೆ ಚಿಂತೆ, ಕೆಲವರಿಗೆ ಹೊತ್ತು ಕಳೆಯೋ ಚಿಂತೆ, ಎಲ್ಲರಿಗೂ ಕೊರೋನಾ ಜೊತೆಗೆ ಕ್ವಾರಂಟೈನ್ ಚಿಂತೆ. ಆದರೆ ಸ್ನೇಹಿತರೆ, ಪ್ರಕೃತಿ ನಮಗೆ ನೀಡಿರುವ ಈ ಅವಕಾಶವನ್ನು ನಮ್ಮ ಕೆಲಸ ಕಾರ್ಯದ ಜೊತೆಗೆ ನಮ್ಮಲ್ಲಿರುವ ವಿಶೇಷತೆ, ಮಾನಸಿಕ ಸಾಮರ್ಥ್ಯ, ಆತ್ಮಸ್ಥೈರ್ಯವನ್ನು ಹೆಚ್ಚಿಸಿಕೊಳ್ಳುವಲ್ಲಿ ಏಕೆ ವಿನಿಯೋಗಿಸಬಾರದು? ಬನ್ನಿ ವಾಪಸ್ ಕಾಲಚಕ್ರದ ಕಡೆಗೆ ಹೋಗೋಣ. ಕ್ರಿಶ್ಚಿಯನ್ ಧರ್ಮದ ಪವಿತ್ರ ಗ್ರಂಥದಲ್ಲೂ ಈ ಮಾತಿದೆ. ಕ್ರೈಸ್ತನಿಗೆ ಮೂರು ಸಾವಿರ ವರ್ಷದ ಹಿಂದೆ ಸ್ವರ್ಗ ಇತ್ತು, ಹೆವನ್ ಆನ್ ಅರ್ತ್. ಇಸ್ಲಾಂ ಧರ್ಮ ಗ್ರಂಥದಲ್ಲೂ ಬರೆದಿದೆ, ಪ್ರಳಯದ ಸಮಯ ಪ್ರತಿ ಐದು ಸಾವಿರ ವರ್ಷಕ್ಕೊಮ್ಮೆ ಬರುತ್ತದೆ. ಕ್ರಿಸ್ತಪೂರ್ವ ಮೂರು ಸಾವಿರ ವರ್ಷದ ಹಿಂದೆ, ಕ್ರಿಸ್ತ ಶಕ ಎರಡು ಸಾವಿರ ವರ್ಷದ ನಂತರ ಚಿನ್ನದ ಯುಗ ಬರುತ್ತದೆ. Golden era has to come ಎಂಬ ಭವಿಷ್ಯವಾಣಿ ನಾಸ್ಟ್ರಡಾಮಸ್ ಅವರದು. ಮಾಯಾನ್ ಕ್ಯಾಲೆಂಡರ್ ನೋಡಿದಾಗಲೂ ಅವರ ಸಮಯ ಚಕ್ರವು ಐದು ಸಾವಿರ ವರ್ಷದ್ದೇ ಆಗಿದೆ. ಗ್ರಿಗೋರಿಯನ್ ಕ್ಯಾಲೆಂಡರ್ ಪ್ರಕಾರವು ಐದು ಸಾವಿರ ವರ್ಷಕ್ಕೊಮ್ಮೆ ಕ್ಯಾಲೆಂಡರ್ ಸಂಪೂರ್ಣವಾಗಿ ಬದಲಾಯಿಸಲೇಬೇಕಾಗುತ್ತದೆ. ಹೀಗೆ ಐದು ಸಾವಿರ ವರ್ಷದ ಮಾತು ಎಲ್ಲಾ ಧರ್ಮಗಳಲ್ಲೂ ಇದೆ. ಲಕ್ಷಾಂತರ ವರ್ಷ ಯುಗದ ಲೆಕ್ಕ ಯಾವ ಧರ್ಮದಲ್ಲೂ ಇಲ್ಲ. ಆತ್ಮೀಯರೇ, ಸಾವಿರಾರು ವರ್ಷದ ಮಾತುಗಳು ಕೇಳಿದರೆ ನಂಬಲು ಕಷ್ಟ. ಲಕ್ಷಾಂತರ ವರ್ಷ ಎಂದರೆ ಹೇಗೆ ನಂಬುವುದು? ಹೇಗೆ ಲೆಕ್ಕ ಮಾಡುವುದು? ಯಾರು ಲೆಕ್ಕ ಇಡೋರು? ನಿಮ್ಮ ಬುದ್ಧಿಯ ಓರೆಗಲ್ಲಿಗೆ ಹಚ್ಚಿ ವಿಚಾರ ಮಾಡಿ ನೋಡಿ. ಆತ್ಮೀಯರೇ, ಈ ಐದು ಸಾವಿರ ವರ್ಷದ ಕಾಲಚಕ್ರ ಹೇಗೆ ತಿರುಗುತ್ತಿರಬಹುದು? ಅದನ್ನು ಒಂದು ಸ್ವಸ್ತಿಕ್ ರೂಪದಲ್ಲಿ ತೋರಿಸಲಾಗಿದೆ. ಏಕೆಂದರೆ ಸ್ವಸ್ತಿಕ್ನಲ್ಲೂ ನಾಲ್ಕು ಭಾಗವಿದೆ. ಈ ಐದು ಸಾವಿರ ವರ್ಷದ ಕಾಲಚಕ್ರದಲ್ಲೂ ನಾಲ್ಕು ಭಾಗವಿದೆ. ಸತ್ಯ, ತ್ರೇತ, ದ್ವಾಪರ, ಕಲಿಯುಗ. ಪ್ರತಿಯೊಂದು ಯುಗವೂ ಸಾವಿರದ ಇನ್ನೂರ ಐವತ್ತು ವರ್ಷಗಳದ್ದಾಗಿದೆ. ಸ್ವಸ್ತಿಕ್ ಶಬ್ದ ಸಂಸ್ಕೃತದ ಸು ಅಸ್ತಿ ಎಂಬುದರಿಂದ ಬಂದಿದೆ. ಇದರರ್ಥ ಸದಾ ಶುಭವಾಗಿರುವುದು. ಆದ್ದರಿಂದ ಯಾವುದೇ ಶುಭ ಕಾರ್ಯದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಲಾಗುತ್ತದೆ. ಕಾಲಚಕ್ರದ ಪ್ರತಿ ಕ್ಷಣವೂ ಶುಭವಾಗಿದೆ. ಅದಕ್ಕಾಗಿ ಗೀತೆಯಲ್ಲಿ ಎಷ್ಟು ಸುಂದರವಾಗಿ ಹೇಳಲಾಗಿದೆ, ಆಗಿರುವುದೆಲ್ಲ ಒಳ್ಳೆಯದೇ, ಆಗುತ್ತಿರುವುದು ಇನ್ನೂ ಒಳ್ಳೆಯದು, ಮುಂದಾಗುವುದು ಬಹಳ ಬಹಳ ಒಳ್ಳೆಯದು. ಅಂದರೆ ಭೂತಕಾಲ, ವರ್ತಮಾನ, ಭವಿಷ್ಯ ಮೂರೂ ಕಾಲವೂ ಶುಭವಾಗಿದೆ. ಮಾನವ ನಿರ್ಮಿತ ನಾಟಕದಲ್ಲಿ ಸುಂದರ ಸ್ಟೇಜ್ ಇರುತ್ತೆ, ಅವಧಿ ನಿಗದಿಯಾಗಿರುತ್ತದೆ, ಪಾತ್ರದ ವಿಶೇಷತೆಗನುಸಾರವಾಗಿ ಪಾತ್ರಗಳ ಆಯ್ಕೆಯಾಗಿರುತ್ತದೆ. ಎಲ್ಲರೂ ಒಟ್ಟಿಗೆ ಬರದೆ ಸಮಯಾನುಸಾರ ಸ್ಟೇಜ್ ಮೇಲೆ ಬರ್ತಾ ಹೋಗ್ತಾರೆ. ಮತ್ತೆ ಪ್ರಾರಂಭ ಮನೋಹರವಾಗಿಯೇ ಇರುತ್ತದೆ. ನಾಟಕ ಮುಗಿದಾಗ ಎಲ್ಲಾ ಪಾತ್ರಧಾರಿಗಳು, ನಾಟಕಕ್ಕೆ ಸಂಬಂಧಪಟ್ಟವರೆಲ್ಲರೂ ಸ್ಟೇಜ್ ಮೇಲೆ ಬಂದು ಮಂಗಳ ಹಾಡಿ ತಮ್ಮ ತಮ್ಮ ಮನೆಗೆ ವೇಷ ಕಳಚಿ ಹೋಗುತ್ತಾರೆ.
ಹಾಗೆ ಈ ಸಂಸಾರವೂ ಒಂದು ಅತ್ಯದ್ಭುತ ಸುಂದರ ನಾಟಕ. ಈ ಭೂಮಿಯೇ ಒಂದು ರಂಗಮಂಟಪ. ಸೂರ್ಯ, ಚಂದ್ರ, ನಕ್ಷತ್ರಗಳು ಬೆಳಕು, ಪ್ರಕೃತಿ, ಪಶು ಪಕ್ಷಿಗಳು ಶೃಂಗಾರ. ಪ್ರತಿಯೊಂದು ಆತ್ಮ ತನ್ನ ಸಮಯಾನುಸಾರ ಪರಮಧಾಮದಿಂದ ಬಂದು ಶರೀರರೂಪಿ ವಸ್ತ್ರ ಧರಿಸಿ ತನ್ನ ಕರ್ಮದ ಲೆಕ್ಕಾಚಾರದನುಸಾರ ಪಾತ್ರ ಅಭಿನಯಿಸುತ್ತದೆ. ಸೃಷ್ಟಿ ನಾಟಕದ ಆದಿ ಸತ್ಯಯುಗ ಸ್ವರ್ಗೀಯ ಸಮಯವಾಗಿತ್ತು. ಶ್ರೀ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ಯಥಾ ರಾಜಾರಾಣಿ ತಥಾ ಪ್ರಜಾ. ಹದಿನಾರು ಕಲಾ ಸಂಪೂರ್ಣರು, ಸಂಪೂರ್ಣ ನಿರ್ವಿಕಾರಿಗಳು, ಮರ್ಯಾದಾ ಪುರುಷೋತ್ತಮರು ಆತ್ಮಸ್ಮೃತಿಯಿಂದ ದಿವ್ಯ ಸ್ವರೂಪದಲ್ಲಿ ಇದ್ದರು. ಅಲ್ಲಿ ಅಸತ್ಯದ ಹೆಸರು ಗುರುತು ಇರಲಿಲ್ಲ. ಹೀಗೆ ನಿಧಾನವಾಗಿ ಸಾವಿರದ ಇನ್ನೂರೈವತ್ತು ವರ್ಷ ಕಳೆದು ಸತೋಪ್ರಧಾನರಾಗಿದ್ದ ಮನುಷ್ಯಾತ್ಮರು ಸೃಷ್ಟಿ ನಾಟಕದ ಇನ್ನೊಂದು ಭಾಗಕ್ಕೆ ಕಾಲಿಡುತ್ತಾರೆ. ಅದು ತ್ರೇತಾಯುಗ. ತ್ರೇತಾಮಾನ ತ್ರುಟಿ ಆಯಿ ಅಂದರೆ ಈ ಯುಗದಲ್ಲಿ ಮನುಷ್ಯಾತ್ಮರ ದಿವ್ಯತೆಯಲ್ಲಿ ಸ್ವಲ್ಪ ಚ್ಯುತಿ ಬಂತು. ಆತ್ಮಗಳು ಹದಿನಾರರಿಂದ ಹದಿನಾಲ್ಕು ಕಲೆಗೆ ಇಳಿದರು. ಸತೋಪ್ರಧಾನರಿಂದ ಸತೋಗೆ ಬಂದರು. ಶ್ರೀರಾಮ ಸೀತೆಯ ರಾಜ್ಯವಿತ್ತು. ಸುಖ ಶಾಂತಿ ನೆಮ್ಮದಿಗೇನು ಕೊರತೆ ಇರಲಿಲ್ಲ. ಸತ್ಯ ತ್ರೇತಾಯುಗದಲ್ಲಿ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು. ಹೀಗೆ ಸಮಯದ ಚಕ್ರ ಉರುಳಿದಂತೆ ಸ್ವಸ್ತಿಕ್ನ ಮನೆ ಬಲದಿಂದ ಎಡಕ್ಕೆ ತಿರುಗಿತು. ಇಲ್ಲಿಗೆ ಸ್ವರ್ಗೀಯ ಸಮಯ ಸಮಾಪ್ತಿಯಾಗಿ ದ್ವಾಪರ ಯುಗ ಪ್ರಾರಂಭವಾಯಿತು. ದ್ವಾಪರ ಅರ್ಥಾತ್ ಎರಡು ಪರ ಆರಂಭ, ಅಂದರೆ ಏಕತೆ ಒಡೆಯಿತು. ಸತ್ಯದ ಜೊತೆ ಅಸತ್ಯವೂ ಸೇರಿತು. ಮನುಷ್ಯಾತ್ಮರು ಹದಿನಾಲ್ಕರಿಂದ ಎಂಟು ಕಲೆಗೆ ಇಳಿದರು, ರಜೋಗುಣಿಗಳಾದರು. ಈ ಯುಗದ ಆದಿಯಲ್ಲಿ ಇಬ್ರಾಹಿಮನು ಇಸ್ಲಾಂ ಧರ್ಮವನ್ನು, ಬೌದ್ಧ ಮತವನ್ನು ಬುದ್ಧನು, ಕ್ರೈಸ್ತ ಮತವನ್ನು ಕ್ರಿಸ್ತನು ಸ್ಥಾಪಿಸಿದರು. ಅಂದಿನಿಂದ ಕ್ರಮವಾಗಿ ಅವರವರ ಧರ್ಮಗ್ರಂಥಗಳನ್ನು ಪ್ರಚಾರಕರು ಬಳಸಿಕೊಂಡು ಧರ್ಮ ಪ್ರಚಾರ ಮಾಡುತ್ತಿದ್ದಾರೆ. ಧರ್ಮಾತ್ಮರು ಮನುಷ್ಯಾತ್ಮರಿಗೆ ಜೀವನದ ವಾಸ್ತವಿಕತೆಯನ್ನು ಪರಿಚಯ ಮಾಡ ಬಯಸಿದರು. ದುರದೃಷ್ಟವಶಾತ್ ಆ ಶಿಕ್ಷಣಗಳನ್ನು ಮನುಷ್ಯರು ತಿಳಿಯಲಿಲ್ಲ. ಈ ಯುಗವು ಭಕ್ತಿಗೆ ಮುನ್ನುಡಿಯಾಯಿತು. ಸಮಯ ಮುಂದುವರೆದು ಕಲಿಯುಗ ಬಂದಿತು. ಕಲಿಯುಗ ಅರ್ಥಾತ್ ಕಲಹ ಕ್ಲೇಶದ ಯುಗ, ಕಲಹ ಪುರುಷನ ಯುಗ. ಇಲ್ಲಿ ಮನುಷ್ಯಾತ್ಮರ ಕಲೆ ಸಂಪೂರ್ಣ ಕ್ಷೀಣಿಸಿದೆ. ಜೊತೆಗೆ ಕೆಟ್ಟತನ, ಪಾಪಾಚಾರ, ಭ್ರಷ್ಟಾಚಾರ ತನ್ನ ಚರಮ ಸೀಮೆಯನ್ನು ತಲುಪಿ ಅತಿ ಕರ್ಮಭ್ರಷ್ಟ, ಧರ್ಮಭ್ರಷ್ಟರಾದ ಕಾರಣ ಭಗವಂತನಲ್ಲಿ ಹೇ ಭಗವಂತ ರಕ್ಷಿಸು, ಪಾವನ ಮಾಡು ಎಂದು ಮೊರೆಯಿಡಲು ಆರಂಭಿಸುತ್ತಾರೆ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ತನ್ನ ವಚನದನುಸಾರ ಈ ಸೃಷ್ಟಿ ನಾಟಕದ ಕಾಲಚಕ್ರದಲ್ಲಿ ಕಲಿಯುಗದ ಅಂತ್ಯ ಹಾಗೂ ಸತ್ಯುಗದ ಆದಿಯ ಪುರುಷೋತ್ತಮ ಸಂಗಮ ಯುಗದಲ್ಲಿ ಪರಮಪ್ರಿಯ ಪರಮಪಿತ ನಿರಾಕಾರ ಶಿವ ಪರಮಾತ್ಮನು ಪ್ರಜಾಪಿತ ಬ್ರಹ್ಮ ತನುವಿನಲ್ಲಿ ಪರಕಾಯ ಪ್ರವೇಶ ಮಾಡಿ ಎಲ್ಲಾ ಆತ್ಮರಿಗೂ ಪಾವನರಾಗುವ, ನಿರ್ಬಲತೆಗಳನ್ನು ಅಳಿಸುವ, ಮುಕ್ತಿ ಹೊಂದುವ, ಸ್ವರ್ಗಕ್ಕೆ ಯೋಗ್ಯರಾಗುವ ಸಹಜ ಜ್ಞಾನ ಹಾಗೂ ರಾಜಯೋಗ ಶಿಕ್ಷಣವನ್ನು ಐದು ಸಾವಿರ ವರ್ಷಗಳ ಹಿಂದಿನಂತೆ ಇಂದೂ ಕಲಿಸುತ್ತಿದ್ದಾರೆ. ಬನ್ನಿ, ಈ ಶಿಕ್ಷಣವನ್ನು ಪಡೆದು ಆತ್ಮಕಲ್ಯಾಣ ಮಾಡಿಕೊಳ್ಳೋಣ. ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭಾರತ ಚಿನ್ನದ ಪಕ್ಷಿಯಾಗಿತ್ತು ಹೇಗೆ, ಮರಣದ ನಂತರವೇನು ಎಂಬುದನ್ನು ತಿಳಿಯೋಣ. ಓಂ ಶಾಂತಿ.